ಆತ್ಮೀಯ ಸ್ನೇಹಿತರೆ, ಇದು ಹೊನ್ನಾಳಿ ತಾಲೂಕು ಬೀರಗೊಂಡನಹಳ್ಳಿ ಗ್ರಾಮದ ಶ್ರೀ ಕಾಳಿಕಾದೇವಿ ದೇವಾಲಯದಲ್ಲಿ ನಡೆದ ದುರ್ಗಾಷ್ಟಮಿ ವಿಶೇಷ ಪೂಜಾ ಸುದ್ದಿ. ಸ್ನೇಹಿತರೆ, ಹೊನ್ನಾಳಿ ತಾಲೂಕು ಬೀರಗೊಂಡನಹಳ್ಳಿ ಗ್ರಾಮದ ಶ್ರೀ ಕಾಳಿಕಾದೇವಿಯ ದೇವಾಲಯದಲ್ಲಿ ಮಂಗಳವಾರ ದುರ್ಗಾಷ್ಟಮಿ ವಿಶೇಷ ಪೂಜೆಯಂದು ಶ್ರೀ ಕಾಳಿಕಾದೇವಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಸೇವೆ, ದೀಪಾರಾಧನೆ, ಗ್ರಾಮದ ಮುತ್ತೈದೆ ಮಹಿಳೆಯರಿಂದ ಗಂಗಾ ಪೂಜೆ, ಕುಂಭಾಭಿಷೇಕ ಕಾರ್ಯಕ್ರಮ ನಡೆಯಿತು. ಈ ಸೇವೆಯನ್ನು ಗ್ರಾಮದ ಶ್ರೀಮತಿ ಶಾರದಮ್ಮ, ಶ್ರೀ ಸಣ್ಣಬಸಪ್ಪ ಹಾಗೂ ಕುಟುಂಬಸ್ಥರು ಸೇವೆ ರೂಪದಲ್ಲಿ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಮಸ್ತ ಭಕ್ತರಿಗೆ ದೇವಾಲಯದ ಆವರಣದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಈ ದುರ್ಗಾಷ್ಟಮಿ ವಿಶೇಷ ಪೂಜೆಯಲ್ಲಿ ಗ್ರಾಮದ ಮಹಿಳೆಯರು, ಮಕ್ಕಳು, ಹಿರಿಯರು ಪಾಲ್ಗೊಂಡು ದೇವಿಯ ದರ್ಶನ ಪಡೆದರು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಈ ನಿಮ್ಮ my sister ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ.